ಹಾಯ್ ದೋಸ್ತರ, ನಾವ್ ಇವತ್ತು ಬಂದಿನವ್ರಿ ಮುಧೋಳ್ ಮಾರ್ಕೆಟ್ಗೆ ರೀ. ಮುಧೋಳ್ ಮಾರ್ಕೆಟ್ ಪ್ರತಿ ಶುಕ್ರವಾರ ನಡೀತ್ರಿ. ಮರಿ ಚಲೋ ಚಲೋ ಮರಿ ಕೊಡ್ತಾವ್ರಿ, ಎಲ್ಲ ಎಲ್ಲ ಎಳಗ ಮರಿ ಕೊಡ್ತಾವ್ರಿ. ಹಂಗೆ ನಮ್ಮ UK NADU channel subscribe ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಹಂಗೆ ವಿಡಿಯೋ ಕೊನೆ ತನಕ ನೋಡಿ ಬರ್ರಿ ದೋಸ್ತರ. ಮರಿ ಮಾರ್ಕೆಟ್ ಏನಿದಾರ ನೋಡೋಣ ಬರ್ರಿ ದೋಸ್ತರ. ಮಾರ್ಕೆಟ್ನಾಗ ಹೋಗಿ ದೋಸ್ತರ. ನೋಡಿ ದೋಸ್ತರ, ಏನು ತೊಡೆ ಮರಿ ಅದಾವ್ರಿ. ಮರಿ ಇಟ್ಕೊಂಡ್ ಬರ್ರಿ. ಕಕ್ಕ, ಏನು ಎರಡ ಮರಿ ತೊಟಲ್ದಾವ್ರಿ? ಹದಿನೆಂಟು ಮರಿದಾವ್ರಿ. ಹದಿನೆಂಟು ಮರಿ ಏನು ರೇಟ್ ಹೇಳ್ತೀರಿ ಎಲ್ಲ ರೀ? ಹದಿನಾಲ್ಕುವರೆ ಸಾವಿರ ಹೇಳ್ತೀರಿ. ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ? ಹನ್ನೆರಡು ಸಾವಿರ ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಪ್ಯಾನೆಲ್ ಹನ್ನೆರಡು ಸಾವಿರ ಬಂದ್ರೆ ಬಿಡ್ತಾತ್ರಿ. ಮರಿ ಎಲ್ಲ ಚಲೋ ಅದಾವ ದೋಸ್ತರ, ಎಲ್ಲ ಕರಿ ಕನಿ ಮರಿ ರೀ. ಇವು ನಾಳೆಗೆ ಅಮೀನಗಡ ಬರ್ತಾವ್ರಿ. ಇವು ನಾಳೆಗೆ ಅಮೀನಗಡ ಬರ್ತಾವ ದೋಸ್ತರ ಮರಿ ರೀ. ಮರಿ ಕ್ವಾಲಿಟಿ ಮರಿ ಚಲೋ ತರ್ತಾರ್ರಿ. ಮರಿ ಭಾರಿ ಅದಾವ ದೋಸ್ತರ. ನೋಡಿ, ಇಲ್ಲೊಂದು ತೊಡೆ ಮರಿದಾವ್ರಿ, ಕರಿ ಕನಿ ಮರಿದಾವ್ರಿ ಎಲ್ಲಾರು. ಕರಿ ಕನ್ನೆ ಕರಿ ಕೊಂಬ ಅದಾವ್ರಿ. ಅಣ್ಣ, ಏನು ರೇಟ್ ಹೇಳಿದೆ? ಮೂರಕ್ಕೆ ಮೂರು?
ಮೂರಕ್ಕೆ ಮೂರ ಹನ್ನೆರಡುವರೆ ಹಂಗೆ.
ಹಾಂ, ಹನ್ನೆರಡುವರೆ ಹಂಗೆ. ಅಣ್ಣ, ಏನ ನಡ್ದಾವನೀಗ?
ನಡೆದ ಇವನು ಎರಡು ಕೂಡ ಮಾತ್ರ.
ಹ್ಯಾಂಗೆ ಕೇಳ್ತಾರಣ್ಣ? ಹತ್ರ ಹಂಗೆ ಕೇಳ್ತಾರೆ, ನಿಂಗೆ ಕೊಟ್ಟಿಲ್ಲ. ನೋಡಿ ದೋಸ್ತರ, ಎರಡು ಕಮ್ಮಿ ಹತ್ತು ಸಾವಿರ ಕೇಳತ್ರಿ, ಮರಿ ಕೊಟ್ಟಿಲ್ಲತ್ರಿ. ಮರಿ ಮರಿ ಚಲೋ ಅದಾವ್ರಿ. ಈಗೆಲ್ಲ ಒಂದ ಮರಿ ಮತ್ತೆ ತೊಡಲ್ದಾರಿ. ಅಣ್ಣ, ಇದ್ರೇನು ಹೇಳಿದ್ರಿ?
ಹನ್ನೊಂದುವರೆ ಹೇಳ್ತೇವಣ.
ಹನ್ನೊಂದುವರೆ ಸಾವಿರ ಹೇಳ್ತೀರಿ. ಹೆಂಗೆ ನಡ್ದವಣ್ಣ ಈಗ? ಪ್ಯಾನೆಲ್ ಪ್ಯಾನೆಲ್ ಬಂದು ಕೊಡ್ತೀರಿ?
ಫೈನಲ್ ಹತ್ತು ಸಾವಿರ ಬಂದ್ರೆ ಕೊಡ್ತೇವಣ.
ಹತ್ತು ಸಾವಿರ ಬಂದ್ರೆ ಕೊಡ್ತೀವಿ ಪ್ಯಾನೆಲ್. ನೋಡಿ ದೋಸ್ತರ, ಹತ್ತು ಹತ್ತು ಸಾವಿರ ಬಂದು ಕೊಡ್ತಾರೆ ಪ್ಯಾನೆಲ್ ರೀ ಅಣ್ಣ ರೀ. ಮರಿ ಚಲೋ ಅದಾವ್ರಿ, ಎಲ್ಲ ನೀಡ್ದಾರಿ ಕೊಂಬನ್ಯಾಗ ಕರಿ ಕಣ್ಣು ಮರಿ ರೀ. ತೊಡೆ ಮರಿದಾವ್ರಿ ಅಣ್ಣ. ಹೇಳ್ದ ಮರಿ ತೊಡಲ್ಲ ಇವ? ಹಾಂ ಅಣ್ಣ, ಹೇಳ್ದ ಮರಿ ತೊಡಲಾಗ?
ಮಿಸ್ಕಾಲ್ ಮಾಡ್ರಿ, ಅದಕ್ಕೆ ಹಚ್ಚಂದ್ರು.
ಮರಿ ಹೇಳ್ದ ತೊಡಲಾಗನೇ?
ಹದಿಮೂರು ಹದಿನಾಲ್ಕು ಅದಾವ.
ಹದಿನಾಲ್ಕನ. ಏನು ರೇಟ್ ಐತ್ರಿ ಹದಿನಾಲ್ಕು ರೀ?
ಹದಿನಾಲ್ಕು ರೀ.
ಹದಿನಾಲ್ಕುವರೆ ಸಾವಿರ ರೀ. ನೋಡಿ ದೋಸ್ತರ, ಹದಿನಾಲ್ಕುವರೆ ಸಾವಿರ ಹೇಳ್ತಾ ರೇಟ್ ರೀ. ನೋಡಿ ದೋಸ್ತ್ರಿ, ಒಂದು ಇಲ್ಲೊಂದು ತೊಡೆ ಮರಿದಾವ್ರಿ, ಕರಿ ಕಣಿ ಮರಿ ಬರಿದಾವ್ರಿ. ಅಣ್ಣ, ಹೇಳ್ದ ಮರಿ ತೊಡಲ್ಲ ಇವ? ಹದಿಮೂರು ಮರಿ. ಏನು ಹೇಳಿ ರೇಟ್ ಇವಕ್ಕ? ಹನ್ನೊಂದು ಸಾವಿರ ರೀ. ನಡ್ದಾವು ಈಗ? ನಡ್ದಾವು? ಹ್ಯಾಂಗೆ ಕೇಳ್ತಾರ?
ಎಂಟೂವರೆ ಹಂಗೆ ಕೇಳ್ತ.
ಕೊಟ್ಟಿಲ್ಲ ನೀವು. ನೋಡಿ ಸರ್, ಕೊಟ್ಟಿಲ್ಲ ಹತ್ರ ಅವ್ರಿ. ಮರಿ ಬಾರಿದವ್ರಿ ಎಲ್ಲ ರೀ. ದೋಸ್ತ್ರ, ಇಲ್ಲಿ ಕರಿ ಕಣಿ ಮರಿದವ್ರು ರೇಟ್ ಕೇಳೋ ಬರ್ರಿ, ಹೆಂಗದಾರು. ಅಣ್ಣ, ಏನು ಹೇಳಿ ರೇಟ್ ಇವಕ್ಕ?
ಮೂರಕ್ಕೆ ಮೂರು ಅಣ್ಣ.
ಹಾಂ,
ಮೂರಕ್ಕೆ ಮೂರು ಕೇಳೇನ.
ಏನು ಹೇಳ್ತೀರಿ?
ಇಪ್ಪತ್ತೊಂದರಂಗೆ ಹೇಳತ್.
ಇಪ್ಪತ್ತೊಂದು. ನೋಡಿ ದೋಸ್ತರ, ಕರಿ ಕಣಿ ಮರಿದವ್ರಿ. ಅನ್ನಾರು ಇಪ್ಪತ್ತೊಂದು ಸಾವಿರ ಹೇಳ್ತಾರೆ ರೀ. ಮರಿ ಬಾರಿದವ್ರಿ.
ಅಣ್ಣ, ಯಾವಾರ ನಡ್ದೈತಿ?
ನಡ್ದಾವಣ್ಣ.
ಹ್ಯಾಂಗೆ ಕೇಳ್ತಾರಣ್ಣ?
ಹದಿನೈದರಂಗೆ ಕೇಳತ್ತಾರ.
ನೀವು ಕೊಟ್ಟಿಲ್ಲ?
ಕೊಟ್ಟಿಲ್ಲ.
ಫೈನಲ್ನ ಏಟ್ ಬಂದು ಕೊಡ್ತೀರಿ?
ಹದಿನೆಂಟರಂಗೆ ಒಯ್ಯಿ ಅಂದಿನಿ.
ಹದಿನೆಂಟರಂಗ.
ಹ್ಞೂ.
ನೂರು ದೋಸ್ತರ, ಫೈನಲ್ ಹದಿನೆಂಟು ಸಾವಿರ ಬಂದ್ರೆ ಕೊಡ್ತಾರ ಅಣ್ಣ ರೀ. ಮರಿ ಬಾರಿ ಅದಾವ್ರಿ, ಶೋಕಿ ಮರಿ ರೀ. ಒಂದು ಐದು ತಿಂಗಳ ಮರಿದಾವ್ರಿ ಇವು. ಐದರಿಂದ ಹಾಂ ಐದು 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 ಐದರಿಂದ ಐದು ತಿಂಗಳು ಮರಿದಾವ್ರಿ. ಭಾರಿ ಶೋಕಿ ಮರಿದಾವ್ರಿ. ನೋಡಿ ದೋಸ್ತರ, ಇಲ್ಲೊಂದು ತೊಡೆ ಮರಿದಾವ್ರಿ, ಭಾರಿ ಇದಾವ್ರಿ. ಅಣ್ಣ, ಹೇಳ್ದ ಮರಿ ದೊಡ್ಡದಾಗ?
ಹದಿನಾಲ್ಕು ಹೆಂಗೆ ಹೇಳಿ ಸಾವ್ಕಾರ.
ಹದಿನಾಲ್ಕು ಅಂತ ಹೇಳ್ತಾರೆ.
ಹ್ಞೂ ರೀ.
ನಡ್ದೈತಿ ಯಾವಾರ?
ನಡ್ದದ್ರಿ.
ಹೆಂಗೆ ಕೇಳ್ತಾರೆ?
ಇವ್ನು ಹನ್ನೊಂದುವರೆ ಹೆಂಗೆ ಕೇಳಕತ್ತಾರ.
ಹನ್ನೊಂದರ ಕೇಳ, ನೀವು ಕೊಟ್ಟಿಲ್ಲ. ನಿಮ್ಮ ಫೈನಲ್ ರೇಟ್ ಏನಾರ ಕೊಡ್ತೀರಿ ನೀವು?
ಕೊಟ್ಟಿಲ್ಲ ರೀ. ನಾವು ಹನ್ನೆರಡುವರೆ ಹನ್ನೆರಡು ಆರು ಕೊಡೋಕೆ ನೋಡ್ತೇವೆ.
ಹನ್ನೆರಡುವರೆಯಿಂದ ಹನ್ನೆರಡು ಸಾವಿರ ಬಂದ್ರೆ ಕೊಡ್ತಾರತ್ರಿ. ಮರಿ ಭಾರಿ ಇದಾವ್ರಿ. ಇವರು ಅಮೀನಗಡ ಬರ್ತಾರೆ ಪ್ರತಿ ವಾರ ರೀ. ಹನ್ನೆರಡುವರೆ ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಭಾರಿ ಇದಾವ್ರಿ, ಹೈಟಲ್ಲಿ ಅಂತ.
ಹದಿಮೂರು ಸಾವಿರ ಕೇಳಿ ಬಸ್ ಇದು.
ಎಲ್ಲ ಕರಿ ಕನಿ ಮರಿದಾವ್ರಿ ಎಲ್ಲ.
ಮಾಡ್ರಿ, ಮುಂದೆ ಬರ್ರಿ.
ನೋಡಿ ದೋಸ್ತರ, ಮರಿ ಭಾರಿ ಐತಿ ನೋಡಿ. ನೋಡಿದ್ರ ಇಲ್ಲೊಂದು ತೊಡೆ ಕೆಂಗೂರಿ ಮರಿ ಬಂದಾವ್ರಿ. ಅಣ್ಣ, ಯಾವ್ರ ಮರಿ ರೀ?
ಐನಾಪುರ.
ಐನಾಪುರ ಮರಿ ರೀ. ಅಣ್ಣ, ಹೇಳ್ದ ತೋಟದಾಗ?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ಮರಿದಾವ್ರಿ.
ಹೈ.
ಅಣ್ಣ, ಹೆಂಗೈತ್ರಿ ಅಣ್ಣ ಧರಣಿ ಅವಕ್ಕ?
ಹದಿನೇಳು ಹದಿನಾಲ್ಕುವರೆ ಹೇಳ್ತದೆ.
ಹದಿನಾಲ್ಕು ವರ್ಷ ಹೇಳ್ತೀರಿ. ಅಣ್ಣ, ಏನು ಕೇಳ್ತಾರೆ ಯಾವಾರಾದ್ರು?
ಕೇಳ್ತಾರ ರೀ.
ಹೆಂಗೆ ಹೇಳತ್ರಿ?
ನಡ್ದಾವ್ರಿ ಏನ ಹನ್ನೆರಡುವರೆ ಹಂಗೆ ನಡ್ದಾವ.
ಕರೆ ನೀವು ಕೊಟ್ಟಿಲ್ರಿ?
ಇನ್ನೂ ಕೊಟ್ಟಿಲ್ಲ.
ನಿಮ್ಮ ಫೈನಲ್ ಏಟ್ ಮಾಡ್ಬಿಡ್ತೀರಿ ಅಣ್ಣ?
ಫೈನಲ್ ಬಂದ್ರೆ ಕೊಡವ್ರಲ್ಲಿ ಹದಿಮೂರುವರೆ, ಹದಿಮೂರು, ಹದಿಮೂರುವರೆ.
ನೋಡಿ ದೋಸ್ತರ, ಹನ್ನೆರಡು ಸಾವಿರ ಕೇರ್ ಅಣ್ಣ ಕೊಟ್ಟಿಲ್ಲತ್ರಿ. ಹದಿಮೂರು ಸಾವಿರ ಫೈನಲ್ ಬಿಡ್ತಾರತ್ರಿ. ಮರಿ ಚಲೋ ಅದಾವ್ರಿ, ಎಲ್ಲ ಫಾರ್ಮಿಂಗ್ ಮರಿ ಅದಾವ್ರಿ, ಮೆಸ್ಸು ಮರಿ ರೀ. ಮರಿ ಕ್ವಾಲಿಟಿ ಮರಿ ಅದಾವ ದೋಸ್ತರ. ಹಂಗೆ ಹಂಗ ಹಂಗ ಅಣ್ಣಾರ ನಂಬರ್ ಆತತ್ರಿ.
ನಂಬರ್ ಬೇಕಾದ್ರೆ ತಗೋರಿ.
ಸ್ವಲ್ಪ ಅಣ್ಣ, ನಿಮ್ಮ ನಂಬರ್ ಇರಲಿ.
Nine seven four one triple six one three eight.
Nine seven four one ರೀ. triple six ರೀ. One three eight ರೀ. ಅಣ್ಣ, ನಿಮ್ಮ ಮನ್ಯಾಗ ಮರಿ ಇರ್ತಾರಲ್ಲ ರೀ?
ಇರ್ತಾವ್ರಿ.
ಮನಿ ಇರ್ತಾರೆ. ಯಾರು ಫೋನ್ ಹಚ್ಚಿರು ಫೋನ್ ಎತ್ತರಿ, ಪಿಕ್ ಮರಿ, ಫೋನೇ ಮಾತಾಡ್ರಿ. ಹಾಂ, ನೋಡಿ ದೋಸ್ತರ, ಮರಿ ಅವ್ರಿಗೆ ಯಾರು ಬೇಕಾರೆ ಇಂಥ ಮರಿ ಬೇಕಾರೆ ಕಾಲ್ ಮಾರಿ ದೋಸ್ತರ. ಮರಿ ಚಲೋ ಚಲೋ ಮರಿ ತರ್ತಾರೆ ಇವ್ರಿ. ಮರಿ ಬಾರಿ ಇದಾವ್ರಿ. ನೋಡಿ ದೋಸ್ತರ, ತೊಡೆ ಜವಾರಿ ಮರಿ ಬಂದಾರ, ಬಾರಿದ ಬರ್ರಿ ನೋಡ್ರಿ. ಇಲ್ಲೊಂದು ತೊಡೆ ಬಂದಾರಿ ಜಾಯ್ದತ್ರಿ. ಹುಡುಗ ಮರಿ ಐತ್ರಿ, ಚಲೋ ಐತ್ರಿ ಎಲ್ಲ. ಕೂಂಡ ಗಡ್ಡೆ ಎಲ್ಲ ಬಾರಿದ ಮರಿ ರೀ.
ಏ ಪಾ, ಹನ್ನೆರಡುವರೆ ಕೊಡ್ತಾವ ತಗೋರಿ. ಹನ್ನೆರಡುವರೆ ಕೊಡ್ತಾವ. ಹಾ, ಕೊಡು.
ನೋಡಿ ದೋಸ್ತರ, ಹನ್ನೆರಡು ಸಾವಿರ ಕೇಳ್ತಾರೆ, ಕೊಟ್ಟಿಲ್ರಿ.
ಬಿಡಲೇ, ಹದಿಮೂರು ಏನಲ್ಲ ಅವಂಗಪ್ಪ. ನೀ ನಮ್ಮ ನೀ.
ತೊಡೆ ಮರಿ ಬಂದಾವ್ರಿ ಎಲ್ಲ. ಕರಿ ಕಮ್ಮಿ ಮರಿ, ಒಂದು ನಾಲ್ಕೈದು ತಿಂಗಳು ಮರಿದಾವ್ರಿ. ಕಾಕ, ಎರಡ ಮರಿ ದೊಡ್ಡದಾವ್ರಿ?
ಇಪ್ಪತ್ತೆಂಟು ಇಪ್ಪತ್ತೆಂಟು ಮರಿ ಒಟ್ಟ.
ಇಪ್ಪತ್ತೆಂಟು. ಏನು ಹೇಳ್ತೀರಿ ರೇಟ್ ಎಲ್ಲ ರೀ ಟೋಟಲ್ದಾಗ ರೀ?
ಅಲ್ಲಿ ಮಲ ಕಳ್ದಲ್ರಿ ಕೇಳ್ಕೊಂಡು.
ಮಾಲಕಲ್ಲಿ ರೀ. ಇವೇನು ತಳಕ್ ಅಟೋ ಸಾಸ್ ಅಟೋ ರೀ?
ಇವು ನಮ್ಮಲ್ರಿ ಅವರು.
ಅವ್ರು ನೋಡ್ರಿ. ನೋಡಿ ದೋಸ್ತರ, ಮರಿ ಮಾಲಕ್ರು ಎಲ್ಲಿ ಹೋಗ್ಯಾರ ಅವ್ರಿ. ಮರಿ ಬಾರಿದಾವ, ನಾಲ್ಕು ಮರಿದಾವ್ರಿ. ನೋಡಿ ದೋಸ್ತರ, ಇಲ್ಲಿ ಒಂದು ಮರಿದಾವ್ರಿ. ಯಾವ ನೋಡ್ರಿ ನೋಡಿ ಕೇಳ್ರಿ ಎಷ್ಟಕ್ಕೆ ಮುಗಿತಾವ್ರಿ. ನೋಡಿ ದೋಸ್ತರ, ಮರಿ ಮುಗಿದೋತ್ರಿ. ಒಂಬತ್ತು ಸಾವಿರ ನೂರು ಮುಗಿದೋತ್ ದೋಸ್ತರ. ಮರಿ ಚಲೋ ಅದಾವ ದೋಸ್ತರ, ಕರಿಕನಿ ಮರಿ ಎಲ್ಲ ರೀ. ಮರಿ ಭಾರಿ ಅದಾವ ದೋಸ್ತರ. ಎಲ್ಲ ಶೆಡ್ಡಿ ಫಾರ್ಮಿಂಗ್ ಚಲೋ ಅದಾರ ಮರಿ ಮೆಸಾಕ. ನೋಡಿದ್ರೆ ಇಲ್ಲಿ ಒಂದು ತೊಳೆ ಮರಿದಾವ್ರಿ, ಚಲೋ ಅದಾವ್ರಿ. ಕರಿ ಕನ್ನಿ ಮರಿ ಎಲ್ಲ ರೀ. ಹೈಟ್ ಅಲ್ಲಿ ಅಂತ ಮರಿ ಚಲೋ ಅದಾವ್ರಲ್ಲ. ಏನಾಯ್ತು? ನಾಲ್ಕು ನಾಲ್ಕು
ನಾಲ್ಕು ನಾಲ್ಕು ಹತ್ತೂರಿ ಹೇಳಿನ.
ಹತ್ತುವರೆ ಸಾವಿರಲಿ. ನೋಡಿ ದೋಸ್ತರ, ಹತ್ತುವರೆ ಸಾವಿರ ಹೇಳ್ತಾರತ್ರಿ.
ನಾಲ್ಕು ಟಗರ್ ಬರಿ
ಮರಿ ಚಲೋ ಅದಾವ ದೋಸ್ತರ, ಹೈಟ್ ಅಲ್ಲಿ ಅಂತ.
ಬೇಕಾದಂಗ ನೋಡ್ಕೋ, ಕಾಲ್ ನೋಡ್ಕೋ, ಕಣ್ ನೋಡ್ಕೋ, ಕಿವಿ ನೋಡ್ಕೋ.
ನೋಡಿ ದೋಸ್ತರ, ಇಲ್ಲಿ ಅಂತ ತೊಳೆ ಮರಿದಾವ ಬರ್ರಿ ದೋಸ್ತರ. ನೋಡಿ ನೋಡಿ ರೇಟ್ ಹೆಂಗ ಕೇಳೋಣ ಬರ್ರಿ. ಮರಿ ಭಾರಿ ಅದಾವ್ರಿ. ಎಲ್ಲ ಕರಿ ಕನ್ನಿ ಮರಿದಾವ್ರಿ. ಕಾಕ ಹಿಡ್ದಾವ ದೊಡ್ಡದ ಮರಿ ರೀ?
ಹಾಂ, ಟೋಟಲ್ ಹದಿನಾರು ರೀ,
ಟೋಟಲ್ ಹಿಡ್ದಾವ್ರಿ ಇವು ಹದಿನಾರು ಮರಿ. ಏನು ರೇಟ್ ಇದಾರಕ್ಕ ಎಲ್ಲ? ಹದಿನಾರಲ್ಲ ಹದಿಮೂರು ಸಾವಿರ.
ಹದಿಮೂರು ಸಾವಿರ.
ನೋಡಿ ದೋಸ್ತರ, ಹದಿಮೂರು ಸಾವಿರ ಹೇಳ್ತದ್ರಿ ಕಾಕಾರ. ಮರಿ ಚಲೋ ಅದಾವ್ರಿ, ಕೊಂಬ್ನ್ಯಾಗ ಎಲ್ಲಾರು ನೀಡ್ದಾವ್ರಿ. ಅಣ್ಣ ಫೈನಲ್ ಇಟ್ ಅಂದ್ರೆ ಬಿಡ್ತೀರಿ ಅದನ್ನು?
ಹ್ಞೂ
ಫೈನಲ್ ಇಟ್ ಅಂದ್ರೆ ಬಿಡ್ತೀರಿ?
ರೀ.
ಹತ್ತುವರೆ ಮೇಲ್ಪಟ್ಟು ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ ದೋಸ್ತರ ನೋಡ್ರಿ. ನೋಡಿ ದೋಸ್ತರ, ಇಲ್ಲಿ ಒಂದು ಮರಿದಾವ್ರಿ. ಅಣ್ಣ ಏನು ರೇಟ್ ರೊಕ್ಕ? ಏನು ಏನು ಹೇಳಿ? ನಾಲ್ಕು ನಾಲ್ಕು.
ಹತ್ತುವರೆಗೆ ನಡೀತಾವಣ್ಣ.
ನೋಡಿ ದೋಸ್ತರ, ಹತ್ತು ಹತ್ತುವರೆ ಹೇಳ್ತಾರ ಅಣ್ಣ ರೀ. ಮರಿ ಬಾರಿದಾವ್ರಿ, ಶೋಕಿ ಮರಿದಾರ ಎಲ್ಲಾರು, ಕರಿ ಕಣ್ಣಿ ಮರಿ ಎಲ್ಲ ರೀ. ನೋಡಿ ದೋಸ್ತರ, ಅಂತ ಮರಿ ಬಂದಾವ್ರಿ. ಅಣ್ಣ ಯಾವ್ರು ಮರಿ ಇವ?
ಧವಳೇಶ್.
ಡವಳಿ ಸಾವಿರ ಹೇಳ್ದಾವ ಹದಿನೈದು ಟೋಟಲ್ದಾಗ.
ಹದಿನೈದು
ಏನು ರೇಟ್ ಹೇಳ್ತೀರಿ ಹದಿನೈದೆಲ್ಲ?
ಹದಿನಾಲ್ಕು ರೀ.
ಹದಿನಾಲ್ಕು ರೀ. ಹಂಗೆ ಕೇಳಾಕತ್ತಾರ ನಂಗೆ? ಹೆಂಗೆ ಕೇಳ್ತಾರ ಅಂದ್ರೆ ನೀವು ಕೊಟ್ಟಿಲ್ಲ.
ಹನ್ನೊಂದು ರೀ.
ಫೈನಲ್ ಏನು ಬರ್ಕೊಡೋದು ರೀ?
ಹನ್ನೆರಡು ರೀ.
ಹನ್ನೆರಡು ರೀ, ಹದಿಮೂರು ಬಂದ್ರೆ ಫೈನಲ್ ಕೊಡ್ತೀರಿ. ನೋಡಿ ದೋಸ್ತರ, ಒಂದು ತೊಡೆ ಮರಿದಾವ್ರಿ, ಕೊಂಬ್ ಕಿತ್ ಮರಿಗಳು. ನೋಡಿ ದೋಸ್ತರ, ಒಂದು ತೊಡೆ ಮರಿದಾವ್ರಿ. ಹೇಳ್ದಾವ್ರಿ ಯಾರು?
ಎಂಟು ಅದ ರೀ.
ಹಾಂ ರೀ, ಎಂಟು.
ಎಂಟು.
ಏನು ಹೇಳ್ತೀರಿ ರೇಟ್ ರೀ?
ಹತ್ತು ರೀ.
ಹತ್ತು ಸಾವಿರ. ನೋಡಿ ದೋಸ್ತರ, ಹತ್ತು ಸಾವಿರ ಹೇಳ್ತಾರ ಅಣ್ಣ ರೀ. ಅಣ್ಣ ಈಗ ಕೇಳ್ಯಾರ ಏನಿಲ್ವ? ನಡ್ದಾವು? ಹಾಂ, ಹ್ಯಾಂಗೆ ನಡ್ದಾವು?
ಹೇಳ್ಯಾರ. ಏಳುವರೆ ಎಂಟು ಸಾವಿರ.
ನೀವು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನೀವೇನಾದ್ರು ಬಿಡಾಕ ಲಾಸ್ಟ್ ಫೈನಲ್
ನಾವು ಎಂಟೂವರೆ ಒಂಬತ್ತು ಸಾವಿರ ಬಂದ್ರೆ ಕೊಡೋದು.
ಒಂಬತ್ತು ಸಾವಿರ ಕೊಡೋರು. ನೋಡಿ ದೋಸ್ತರ, ಅವ್ರು ಏಳುವರೆ ಕೇಳ್ತ ಕೊಟ್ಟಿರೋದ್ರಿ. ಏನು ರೀ ಒಂಬತ್ತು ಸಾವಿರ ಬಂದಾಗ ಕೊಡ್ತಾರ. ಮರಿ ಚಲೋ ಅದಾರ ಮೆಸ ಅವ್ರಿಗೆ. ಅಣ್ಣಾಜಿ ಏನು ಹೇಳಿದ್ರಿ ರೇಟುಕ?
ಎರಡ್ನೂರು ಕಡಿಮೆ ಆತ. ಏ ಹೇಳ್ತೀನಿ ಆರ್ದ.
ಏನು ಹೇಳಿದ್ರಿ ರೇಟ?
ಒಂಬತ್ತುವರೆ ಆತ್ ನೋಡೇನ.
ಒಂಬತ್ತುವರೆ ನಾಲ್ಕು.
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 ನೋಡಿದ್ರಿ ಇಲ್ಲೊಂದು ತೋರಿ ಕೆಂಗೂರಿ ಬಂದಾವ್ರಿ, ಒಂದು ನಾಲ್ಕು ತಿಂಗಳು ಮರಿದಾವ್ರಿ. ಅಣ್ಣ ಏನೈತೆ ರೇಟ್ ಇವಕ್ಕ? ಹಾಂ ರೀ, ಏನದಾರಲ್ಲ ಇವ ಟಗರಟ್ಟು ಏನೈತೆ ರೇಟ್ ಅಟ್ಟಕ್ಕೆ ರೀ?
ಕೇಳ್ರಿ. ಎಕರೆ ಅದಾವು. ಹದಿಮೂರು ಹಂಗೆ ಹೇಳ್ತೀವಿ.
ಹದಿಮೂರು ಹಂಗೆ ಈಗ ನಡ್ದಾವ್ರಿ, ನಡ್ದಾವ್ರಿ.
ಹಾಂ,
ಹ್ಯಾಂಗೆ ಕೇಳ್ಯಾರನ್ರಿ ಈಗ?
ಕೇಳಕತ್ತಾರ ಬಿಡ ಹನ್ನೊಂದ.
ಕರಿ ನೀವು ಕೊಟ್ಟಿಲ್ಲ, ನೀವು ಪ್ಯಾನೆಲ್ ಏನು ಮಾಡಿ ಕೊಡ್ತೀರಿ?
ಹಾಂ,
ಪ್ಯಾನೆಲ್ ರೇಟ್ ಏನಂತಂದ್ರೆ ಬರೀ
ಕೇಳ ನೋಡು ನೀ ಸೀದಾ.
ಹನ್ನೊಂದು ರೀ ಬೇರೆ ನೀವೇನು ಕೊಟ್ಟಿಲ್ಲ.
ಗೊತ್ತಿಲ್ಲ.
ನೋಡಿ ದೋಸ್ತರ, ಮರಿ ಮೇಸಾರಿ ಪಾಡ್ದಾವ್ರಿ. ಮರಿ ಒಂದು ನಾಲ್ಕು ತಿಂಗಳು ಮರಿದಾವ್ರಿ. ಅನಾರ್ ಹನ್ನೊಂದುವರೆ ಸಾವಿರ ಬೇರೆ ಕೊಟ್ಟಿಲ್ಲತ್ರಿ. ಅಣ್ಣ ಏನೇರಿ ಜೋಡಿಗೆ ಇವಕ್ಕ?
ಒಂಬತ್ತುವರೆ ಹಂಗ.
ಒಂಬತ್ತುವರೆ ಹಂಗ್ರಿ. ನೋಡಿ ದೋಸ್ತರ, ಒಂಬತ್ತುವರೆ ಹಂಗೆ ಹೇಳ್ತದ ಅಣ್ಣ ರೀ. ಮರಿ ಚಲೋ ಅದಾವ್ರಿ ಸಣ್ಣ. ಅಣ್ಣ ಕೇಳಾಕತ್ತಾರ ಈಗ ನಡ್ದಾವನು ಹೆಂಗೆ ಕೇಳ್ಯಾರ ಈಗ?
ಏನ್ ಕೇಳಿದಾರ ಬಿಡಪ್ಪ, ನೀ ಕೇಳಣ ಹೆಂಗ.
ನೋಡಿ ದೋಸ್ತರ, ಒಂಬತ್ತು ಸಾವಿರ ಏಳು ಬೀಳತ್ತೀರ ಮರಿ ಕೊಟ್ಟಿಲ್ಲ.
ನಡಿ ಬೇಡ.
ನೋಡಿ ದೋಸ್ತರ, ಜವಾರಿ ಮರಿ ಬಂದಾರ ನೋಡಿ ದೋಸ್ತರ ಅಂತ ಇಲ್ಲಿ ಕೊಂಪ್ ಕಿತ್ತ ಮರಿದವ್ರಿ, ಬಾರಿ ಅದಾವ್ರಿ ಇವ. Mudhol market ಮಾಲಕರು ಎಲ್ಲಿ ಹೋಗ್ಯಾರ ಅವ್ರಿ?
ನಾಲ್ಕು ಮಂದಿ
ತಮ್ಮ ಏನು ಹೇಳಿದಕ್ಕ ಅಣ್ಣ?
ನಾಲ್ಕು ನಾಲ್ಕು ಒಂಬತ್ತುವರೆ ಹೆಂಗೆ ಹೇಳ್ತಾನೆ
ಹಾ ಒಂಬತ್ತುವರೆ ಹಂಗ.
ಕೇಳ ಹೆಂಗ.
ನಾಲ್ಕು ನಾಲ್ಕು ಬೇಡಪ್ಪ.
ಅಕ್ಕ ಏನು ಹೇಳಿ ಜೋಡಿ ಹೋಗ್ರಿ?
ಇಪ್ಪತ್ತೊಂದು.
ಇಪ್ಪತ್ತೊಂದು ಸಾವಿರ. ನೋಡಿ ದೋಸ್ತರ, ಕೆಂಗೂರು ಇಪ್ಪತ್ತೊಂದು ಸಾವಿರ ಹೇಳ್ತಾರೆ ರೀ. ನೋಡಿದ್ರಿ ತೊಳೆ ಮರಿ ಬಂದಾವ್ರಿ, ಕರಿ ಮರಿ ರೀ.
ಎಷ್ಟು ಮರಿ ತಕ? ಹನ್ನೆರಡು ಬರ್ಲಿ ಬೈ.
ಹನ್ನೆರಡು ವರ್ಷ ಅಲ್ಲಿ.
ಕೇಳಿ ಹೆಂಗ್ ಹೋಯ್ತೀಯ?
ನೋಡಿ ದೋಸ್ತರ, ಮರಿ ಭಾರಿ ಅದಾವ್ರಿ, ಕರಿ ಕಣ್ಣು ಮರಿ ಅದು ರೀ. ಒಂಬತ್ತ ಒಂಬತ್ತರ್ಲಿ
ಇವ್ ನಮ್ಮ ಕಡೆ ಲಕ್ಷ ಇಲ್ಲ.
ಅವ್ರು ಕೇಳಿ ಈಗ. ಅಣ್ಣ ಹೇಳ್ದ ಮರಿ ದೊಡ್ಡಲ್ಲ ಇವ ಹತ್ತೊಂಬತ್ತು ಮರಿ ಹೆಂಗೆ ಬಂದು?
ಹತ್ತೊಂಬತ್ತು ಎಂಟು ಸಾವಿರದ ಎಂಟುನೂರು.
ಎಂಟು ಸಾವಿರದ ಎಂಟುನೂರ್ಲಿ. ನೋಡಿ ದೋಸ್ತರ, ಹತ್ತೊಂಬತ್ತು ಮರಿ ಮಾರ್ದೇವತ್ರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ, ಕರಿ ಕೊಂಬಿನ ಮರಿ ಎಲ್ಲ ಎಲ್ಲ ಅಂಡ ಬಂಡ ಅದಾವ್ರಿ ಎಲ್ಲ. ಹೆಂಗ ಬರ್ಲಿ ಸಟ್ಟದ್ರಂಗ ನಾಲ್ಕು ನಾಲ್ಕು ಒಂಬತ್ತು ಸಾವಿರ ನಾಲ್ಕು ಆದ್ರೆ ಇವು ಎರಡವ್ರ ಒಂಬತ್ತು ಇರ್ಲಿ. ನೋಡಿ ದೋಸ್ತರ, ಒಂಬತ್ತುವರೆ ಸಾವಿರ ಹೇಳ್ತಾರೆ. ಕೇಳತ್ತಾರ ಈಗ ಹೆಂಗೆ ನಡ್ದಾವ? ಏಳುವರೆ ನಡ್ದಾವ, ಕೊಟ್ಟಿಲ್ಲ ನೀ.
ಹೆಂಗಿರದ್ರಿ ನೀವು ರೀ?
ಅವ್ ಎರಡಕ್ಕೂ ಒಂಬತ್ತು ಸಾವಿರ, ಅವ್ ಎಂಟು ಸಾವಿರ ಮುನ್ನೂರ್ಲೆ
ಯಾರಕ್ಕ ಒಂಬತ್ತು ಸಾವಿರ ನೀವು ರೀ, ಅವ್ರು ಎಂಟು ಸಾವಿರ ಮುನ್ನೂರು ಬೆಳೆಯಾರು.
ಮುನ್ನೂರ್ಲೆ ಅವ್ರು ಕೇಳತ್ತಾರ.
ನೋಡಿ ದೋಸ್ತ್ರ, ಮರಿ ಚಲೋ ಅದಾವ್ರಿ, ಮೆಸಾರ್ ಅದಾವ್ರಿ.
ನಾಲ್ಕು ಮರಿದಾವ ಬೀಳುವಲ್ಲ ತಗೋರಿ, ಹಂಗ ನಡೀತದೆ ಮಾಡಕ್ ಹೇಳುದ್ರಿ ಹೇಳುದು ವ್ಯಾಪಾರ.
ಬರ್ರಿ ಸರಿ, ಮರಿ ಐತ್ರಿ. ಅಣ್ಣ, ಏನು ರೇಟ್ ಐತ್ರಿ?
ಮೂವತ್ತೆಂಟು ಹೇಳಿದ್ದೇನೆ.
ಮೂವತ್ತೆಂಟು. ಬಾಯಾಗ ಐತೆನಾ?
ಹಾಲಲ್ಲಿ.
ಏನ ಹಾಲೈತಿ ನೋಡಿ ದೋಸ್ತ್ರ, ಮೂವತ್ತೆಂಟು ಸಾವಿರ ರೂಪಾಯಿ ಆತ್ರಿ ಮರಿಗೆ ದೋಸ್ತ್ರ. ಮರಿ ಭಾರಿ ಐತ್ರಿ ಅದ. ಅಣ್ಣ, ಈಗ ಕೇಳಾಕತ್ತಾರೋ?
ಕೇಳಕತ್ತಾರ.
ಹೆಂಗೆ ಹೇಳ್ತಾನ?
ಮೂವತ್ತೆರಡರ ಮಟ್ಟ ಕೇಳಕತ್ತಾರ.
ನೀವು ಕೊಟ್ಟಿಲ್ಲ. ಫೈನಲ್ ಬಂದು ಕೊಡ್ತೀರಣ್ಣ?
ಮೂವತ್ತೈದು ಬಂದು ಕೊಡ್ಬೇಕು.
ಮೂವತ್ತೈದು. ನೋಡಿ ದೋಸ್ತ್ರ, ಮೂವತ್ತೆರಡು ಕೇರ್ ಕೊಟ್ಟಿದ್ದ ಅನ್ನಾರ, ಫೈನಲ್ ಮೂವತ್ತೈದು ಬಂದ್ರೆ ಕೊಡ್ತಾರತ್ರಿ. ಮರಿ ಭಾರಿ ಐತ್ರಿ ಅದ. ಬರ್ರಿ ದೋಸ್ತ್ರ, ಇಲ್ಲಿ ಮರಿ ಇಟ್ಕೊಳ್ರಿ. ಅಣ್ಣ, ಏನಿದೆ ರೇಟ್ ಅದಕ್ಕೆ? ನಲ್ವತ್ತೆಂಟು. ನಲ್ವತ್ತೆಂಟು. ನೋಡಿ ದೋಸ್ತ್ರ, ನಲ್ವತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರೆ. ಮರಿ ಭಾರಿ ಐತ್ರಿ ಅದ. ದೋಸ್ತ್ರ, ಮರಿ ನೋಡಿ ಬಲ್ಲಿ, ಮರಿ ಭಾರಿ ಐತ್ರಿ. ಅಣ್ಣ, ಏನೇ ರೇಟ್ ಅದಕ್ಕೆ?
ನಲವತ್ತೈದು ಸಾವಿರ.
ನಲ್ವತ್ತೈದು ಸಾವಿರ. ನೋಡಿ ದೋಸ್ತ್ರ, ನಲ್ವತ್ತೈದು ಸಾವಿರ ರೂಪಾಯಿ ಆತ್ರತ್ರಿ. ಮರಿ ಭಾರಿ ಐತ್ರಿ ದೋಸ್ತ್ರದ. ಅಣ್ಣ, ಹೆಂಗೆ ಕೇಳಾಕ್ತೀರ ಮರಿದನ?
ಮೂವತ್ತು ಕೇಳತ್ತಾರ.
ಮೂವತ್ತು ಕೇಳಿದ್ರೆ ಕೊಟ್ಟಿಲ್ಲ ನೀವು. ಫೈನಲ್ ಕೊಡೋರು?
ಹಾಂ.
ಫೈನಲ್ ರೇಟ್ ಕೊಡೋ.
ಹನ್ನೊಂದರಿಗೆ ಮೂವತ್ತೆರಡು.
ಹಾಂ, ಮೂವತ್ತೆರಡು ಮೂವತ್ತ್ಮೂರು ಬಂದ್ರೆ ಕೊಡ್ತೀರಿ.
ಮೂವತ್ತೆರಡು. ಹಾಂ.
ನೋಡಿ ದೋಸ್ತ್ರ, ಮರಿ ಚಲೋ ಐತ್ರಿ, ಕುರಿಯಾನ ಮರಿ ಇದ. ನೋಡಿ ದೋಸ್ತ್ರ, ಇಲ್ಲೊಂದು ಮರಿ ಐತ್ರಿ, ಕರಿ ಕಣ್ಣಿ ಮರಿ ರೀ. ರೇಟ್ ಕೇಳೋಣ ಬರ್ರಿ. ಅಣ್ಣ, ಯಾವ್ದು ಮರಿದ?
ಅಮ್ಮಿಂಗಡ.
ಅಮೀನಗಡ. ಏನು ರೇಟ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ನಡ್ದೈತೆ ಯಾವಾರ? ಹೆಂಗೆ ಕೇಳ್ತಾರ ಅಣ್ಣ? ಫೈನಲ್ ರೇಟ್ ಬರ್ಕೊಡ್ತೀರಿ?
ಐವತ್ತೈದಕ್ಕೆ ಕೇಳ್ತಾರೆ.
ಐವತ್ತೈದು ಕೇರು ಕೊಟ್ಟಿಲ್ಲ ನೀವು.
ಇಲ್ಲ.
ಫೈನಲ್ ಏನಿಲ್ಲ ನಿಮ್ಮದು?
ನಾವು ಅರವತ್ತೈದು ಇಟ್ಕೊಂಡು.
ಅರವತ್ತೈದು ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತ್ರ, ಮರಿ ಭಾರಿ ಐತ್ರಿ, ಕರಿ ಕಣಿ ಮರಿ. ಅರವತ್ತೈದು ಬಂದ್ರೆ ಕೊಡ್ತಾರೆ ಮಾಲಕರ ಪ್ಯಾನಲ್ ರೀ. ಭಾರಿ ಶೋಕಿ ಮರಿ ಐತ್ರಿ ರೀ. ನೋಡಿದ್ರೆ ಉಂಟು ಅವ್ರ ಗೊತ್ತೆ ಮಾಲಕ್ರ. ಏನೇ ರೇಟ್ ರೀ? ಏನೇ ರೇಟ್ ರೀ? ನೋಡಿ ದೋಸ್ತ್ರ, ಮ- ಅಣ್ಣ, ಬಾಯಿ ಹೆಂಗೈತದ? ಎರಡಲ್ಲಿ. ಏನೈತೆ ರೇಟ್ ಅಣ್ಣ ಅದಕ್ಕೆ? ಏಟ? ನಲವತ್ತೈದ. ಯಾವ್ರ ಮರಿದ? ಕೆರೂರ. ಅಣ್ಣ, ಪ್ಯಾನ್ ರೇಟ್ ಅಂದ್ರೆ ಬಿಡ್ತೀಯ? ನಲ್ವತ್ತು ಬಂದ್ರೆ ಬಿಡ್ತಿ. ನೋಡು ಸರ್, ಮರಿ ಅಡಲತ್ರಿ, ನಲ್ವತ್ತು ಬಂದ್ರೆ ಬಿಡ್ತಾರತ್ರಿ ಬಾಯಾಗ.
ಜಸ್ಟ್ ಈಗ ಅರಲ್ಲಿ ಬಂತು ಮರಿ ರೀ. ನೋಡ್ರಿ, ಇಲ್ಲಿ ಒಂದು ಕರಿಕನಿ ಮರಿ ಐತ್ರಿ, ಸೋಕಿ ಕೊಂಬದ. ಅಣ್ಣ, ಏನೇ ರೇಟ್ ರೀ? ಇಪ್ಪತ್ನಾಲ್ಕು ಸಾವಿರ. ನೋಡಿ ದೋಸ್ತರ, ಇಪ್ಪತ್ತು. ಅಣ್ಣ, ಈಗ ಕೇಳಾಕತ್ತಾರೇನ್ರಿ? ಕೇಳ್ಯಾರ ಏನ್ರಿ? ಹೆಂಗೆ ಹೇಳ್ತೀರಿ?
ಹದಿನಾರಕ್ಕ ಹದಿನೇಳಕ್ಕೆ.
ಕರಿ ನೀವು ಕೊಟ್ಟಿಲ್ಲ ರೀ. ನೋಡಿ ದೋಸ್ತರ, ಕೇಳಿದ್ರ ಮಾಲಕ ಕೊಟ್ಟಿಲ್ಲತ್ರಿ. ಅಣ್ಣ, ಪ್ಯಾನೆಟ್ ಬಂದು ಕೊಡ್ತೀರಣ್ಣ?
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ನೋಡಿ ದೋಸ್ತರ, ಪ್ಯಾನಲ್ ಇಪ್ಪತ್ತು ಸಾವಿರ ಬಂದು ಕೊಡ್ತಾರತ್ರಿ. ನೋಡಿದ್ರಲ್ಲ ಮರಿ. ಅಣ್ಣ, ಏನು ರೇಟ್ ಮರಿಗೆ?
ಹಾಂ, ಈಗ ತೊಗೊಂದಿವಿ ಅಣ್ಣ.
ಮರಿಗೆ ಏನು ರೇಟ? ಏಟ್ ಕತನ?
ಇಪ್ಪತ್ತ ಐದು ಸಾವಿರ.
ಇಪ್ಪತ್ತೈದು ಸಾವಿರ. ನೋಡಿ ದೋಸ್ತರ, ಈಗ ತೊಗೊಂಡಿರ್ತಾರೆ ಇಪ್ಪತ್ತು ಸಾವಿರಕ್ಕೆ ರೀ. ಅಣ್ಣ, ಬಾಯಾಗ ಹೆಂಗೈತಿ ರೀ? ಜುರಲ್ಲ?
ಹಾಂ.
ಬಾಯಾಗ ಹೆಂಗೈತಿ? ಹಾಲಲ್ಲಿ?
ಹಾಂ, ಹಾಲಲ್ಲಿ.
ನೋಡಿದ್ರೆ ಹಾಲಲ್ಲಿ ಮರಿ ಐತ್ರಿ. ಅಣ್ಣ, ಇದು ಯಾವ್ರವ್ರಿ?
ಹಣಗಂಡೆ ಅವ್ರು.
ಹನಗಂಡಿ. ನೋಡಿದ್ರೆ ಇಲ್ಲೊಂದು ಮರಿ ಐತ್ರಿ, ಕರಿ ಕಣಿ ಮರಿ, ಭಾರಿ ಐತ್ರಿ ಅಂತ. ಅಣ್ಣ, ಏನು ರೇಟ್ ಐತ್ರಿ?
ಇಪ್ಪತ್ನಾಲ್ಕು ಅಂತ ನೋಡಿ ಸಾವ್ಕಾರ.
ಇಪ್ಪತ್ನಾಲ್ಕು ಸಾವಿರ. ನೋಡಿ ದೋಸ್ತರ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹತ್ರ ಅಣ್ಣ ರೀ. ಮರಿ ಭಾರಿ ಐತ್ರಿ, ಕ್ವಾಲಿಟಿ ಕರಿ ಕಣಿ ಮರಿ ಐತ್ರಿ. ನೋಡಿ ದೋಸ್ತರ, ಇಲ್ಲೊಂದು ಎರಡು ಟಗರ್ದಾವ, ಭಾರಿ ಇದಾವ್ರಿ. ಮರಿ ಇಟ್ಕೊ. ಅಣ್ಣ, ಏನು ರೇಟ್ ಅದಕ್ಕೆ?
ಇದಕ್ಕೆ ಮೂವತ್ತೈದು ಹೇಳಿ.
ಮೂವತ್ತೈದು ಸಾವಿರ. ಬಾಯ್ ಹೆಂಗೈತ್ರಿ?
ನಾಲ್ಕಲ್ಲಿ ಬಿದ್ದು ಒಂದು ತಿಂಗಳ.
ನಾಲ್ಕಲ್ಲಿ ಒಂದು ತಿಂಗಳ. ನೋಡಿ ದೋಸ್ತರ, ಮೂವತ್ತು ಸಾವಿರ ರೂಪಾಯಿ ಹತ್ರ ಅಣ್ಣ ರೀ. ಮರಿ ಭಾರಿ ಐತ್ರಿ, ಮೆಸ್ಕೋಬೇಕ್ರಿ ಮುಂದೆ.
ಯಾಕಣ್ಣ?
ಬರ್ರಿ ದೋಸ್ತರ, ಇಲ್ಲಿ ಒಂದು ಮರಿ ಐತ್ರಿ. ಅಣ್ಣ, ಏನು ರೇಟ್ ರೇಟ್ ಹೇಳ್ತ?
ಐವತ್ತೈದು ಹೇಳ್ದು.
ಐವತ್ತೈದು ಸಾವಿರ. ಬಾಯಾಗ ಹೆಂಗೈತೆ?
ನಾಲ್ಕಲ್ಲಿ
ನಾಲ್ಕಲ್ಲಿ. ನೋಡಿ ದೋಸ್ತರ, ಐವತ್ತು ಸಾವಿರ ರೂಪಾಯಿ ಆತತ್ರಿ. ಬಾಯಾಗ ನಾಲ್ಕಲ್ಲಿ ಐತ್ರಿ ಮರಿ. ವೇಟ್ ಐತ್ರಿ, ಹೈಟ್ ಇಲ್ಲ ಹತ್ತತ್ರಿ. ಹೋಗಿ ಮೆಸ್ಕೋಬೇಕ್ರಿ ಮರಿ. ಮರಿ ಚಲೋ ಆಕತ್ರಿ.
ಐದು ಕಣ.
ಅಣ್ಣ, ಕಣ ಎಷ್ಟ್ ಆಗ್ಯಾವ?
ಐದು.
ಐದು ಆಗ್ಯಾವ. ಹಾಲಲ್ಲಿ ಆಗ್ಯಾವ ಆಗ್ಯಾವ?
ನಾಲ್ಕಲ್ಲಿ ಆಗ್ಯಾವ.
ನಾಲ್ಕಲ್ಲಿ ಆಗ್ಯಾವ.
ಯಾರ ನಾ ಬೇಲಿಲ್ಲ.
ನೋಡಿ ದೋಸ್ತರ, ನಾಲ್ಕು ಕಣ ಆಗ್ಯಾವತ್ರ ಮರಿವು.
ಹಂಗಲ್ಲ ಅವ.